Hi friends, welcome to Shobha Ladies Fashion. Friends, ಇವತ್ತು ನಾನು ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮೈಸೂರು ಸಿಲ್ಕ್ ಸ್ಯಾರೀಸೇ ಬಂದಿದೆ. ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆ ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ಸ್ ಮಾಡಿದ್ದೀನಿ. ಅದೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್ ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿನೇ ಇದು. ಅಂದರೆ ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ, ಬಾರ್ಡ್ರ್ ಬಂದು ಬ್ಲ್ಯಾಕ್ ಕಲರ್ ಇದೆ ನೋಡಿ. ಅದಕ್ಕೆ ನಾನು ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ವರ್ಕ್ ಮಾಡಿದ್ದೀನಿ. ಈ ಬ್ಲೌಸಿಗೆ ಬಂದು ನನ್ನ ಸ್ಯಾರಿಯಲ್ಲಿ ಯಾವ ಡಿಸೈನ್ ಇದೆಯೋ ನೋಡಿಕೊಂಡು ಅದಕ್ಕೆ ಸೆಟ್ ಆಗೋ ರೀತಿ ನಾನು ಸೆಲೆಕ್ಟ್ ಮಾಡಿಕೊಂಡು ಈ ಡಿಸೈನ್ನ ಮಾಡಿದ್ದೀನಿ. ಫ್ರೆಂಡ್ಸ್, ಈ ಡಿಸೈನ್ ನೋಡಿ, ಸ್ಲೀವ್ ಡಿಸೈನ್ ಇದು. ಇದೇನು ಹೊಸ ಡಿಸೈನ್ ಏನಲ್ಲ, ಇದು ಚೆಕ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಹಾಕ್ಸ್ಕೊಂಡೇ ಇರ್ತಾರೆ, ತುಂಬ ಹಳೆ ಡಿಸೈನೇ. ಆದರೆ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತೇಳಿ ನಾನು ಈ ಥರ ಮಾಡಿದ್ದೀನಿ. ಯಾಕಂದರೆ ಸ್ಯಾರಿಯಲ್ಲೂ ಈ ಥರ ಚೆಕ್ಸ್ ಇದೆ, ಚೆಕ್ಸ್ ಬಂದು ಮಧ್ಯದಲ್ಲಿ ಈ ಥರ ಒಂದು ಬುಟ್ಟ ಬುಟ್ಟನೇ ಇದೆ. ಹಾಗಾಗಿ ನಾನು ಈ ಥರ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಮಾಡಿದ್ದೀನಿ. ಸ್ಯಾರಿ ಬಂದು ಗ್ರೀನು, ಬಾರ್ಡ್ರ್ ನೋಡಿ ಬ್ಲಾಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನು, ತುಂಬ ಇಷ್ಟ ಆಯಿತು. ಹಾಗೆ ಬರೀ ಇವತ್ತು ಮೈಸೂರು ಸಿಲ್ಕ್ ಸ್ಯಾರೀಸೇ ಇದೆ, ಎಲ್ಲ ಸಿಂಪಲ್ ಡಿಸೈನು, ಅದೊಂದೇ ಗ್ರ್ಯಾಂಡ್ ಡಿಸೈನು, ಇನ್ನೆಲ್ಲ ಸಿಂಪಲ್ ಡಿಸೈನ್ಸು. ನೋಡಿ, ಇದು ತುಂಬ ಸಿಂಪಲ್ ಡಿಸೈನ್, ಇದು ಕೂಡ ಮೈಸೂರು ಸಿಲ್ಕ್ ಸ್ಯಾರಿನೇ. ನೋಡಿ, ಬ್ಯಾಕ್ ಪಾರ್ಟು ಈ ಥರ ಸಿಂಪಲ್ ಆಗಬೇಕು ಅಂತ ಹೇಳಿದ್ರು, ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ. ನೋಡಿ, ಇದು ಫ್ರಂಟಿಗೆ ಬರುತ್ತೆ, ಸ್ಲೀವ್ಗೆ ಒಂದು ಬುಟ್ಟ ಹಾಕಿದ್ದೀನಿ. ನೋಡಿ, ಈ ಥರ ಒಂದು ಬುಟ್ಟ ಹಾಕಿದ್ದೀನಿ ಸ್ಲೀವ್ಗೆ. ಇದು ಫುಲ್ ಸ್ಲೀವ್ ಬರುತ್ತೆ. ಬುಟ್ಟ ನೋಡಿ ತುಂಬ ಚೆನ್ನಾಗಿದೆ ಇದು. ಫ್ರೆಂಡ್ಸ್, ಹಾಗೆ ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿನೇ, ಇದು ಕೂಡ ಸಿಂಪಲ್ ಡಿಸೈನು. ನೋಡಿ, ಡಿಸೈನು ಸಿಂಪಲ್ ಡಿಸೈನ್ ಇದು. ಸ್ಯಾರಿ ಪಿಂಕ್ ಕಲರ್ ಇದೆ, ಬೇಬಿ ಪಿಂಕು, ಅದಕ್ಕೆ ನಾನು ಬೇಬಿ ಪಿಂಕ್ ಮತ್ತು ಗೋಲ್ಡ್ ಹಾಕಿದ್ದೀನಿ. ಇದು ಫ್ರಂಟಿಗೆ ಬರುತ್ತೆ ನೋಡಿ. ಸ್ಲೀವ್ಗೆ ಸೇಮ್ ಅದೇ ಬುಟ್ಟನೇ ಹಾಕಿದ್ದೀನಿ, ಇನ್ನು ಸ್ಟೋನ್ಸ್ ಏನು ಹಾಕಿಲ್ಲ. ಸ್ಟೋನ್ಸ್ ಏನು ಬೇಡ ಅಂತ ಹೇಳಿದ್ರು, ಹಾಗಾಗಿ ಸ್ಟೋನ್ಸ್ ಏನು ಹಾಕ್ತಾಯಿಲ್ಲ. ಫ್ರೆಂಡ್ಸ್, ಹಾಗೆ ಇನ್ನೂ ಒಂದು ಡಿಸೈನು ನೋಡಿ, ಇದು ಸಿಂಪಲ್ ಡಿಸೈನೇ. ಈ ಡಿಸೈನ್ ನೋಡಿರ್ತೀರ ನೀವು, ತುಂಬ ಸರಿ ತೋರಿಸಿದ್ದೀನಿ. ಅವರು ಕೂಡ ಇದೇ ಡಿಸೈನ್ ಬೇಕು ಅಂತ ಹೇಳಿದ್ದಕ್ಕೆ ಇದೇ ಮಾಡಿದ್ದೀನಿ. ಸ್ಯಾರಿ ಬಂದು ಮೆಂತೆ ಕಲರ್, ಅಂದರೆ ಒಂದು ಸ್ವಲ್ಪ ಯೆಲ್ಲೋನಲ್ಲಿ ಬರುತ್ತಲ್ವ ಮೆಂತೆ ಕಲರು, ಆ ಥರ ಇದೆ ನೋಡಿ. ಬ್ಯಾಕು ಫ್ರಂಟ್ ಅಷ್ಟೇ. ಸ್ಲೀವ್ ಬೇಡ ಅಂತ ಹೇಳಿದ್ರು, ಇದು ದೊಡ್ಡ ಬಾರ್ಡ್ರ್ ಬಂದಿದೆ ಅಲ್ವಾ, ಬಾರ್ಡ್ರ್ ಮೇಲೆ ಬೇಡ ಅಂತ ಹೇಳಿದ್ರು, ಫುಲ್ ಹ್ಯಾಂಡ್ ಇಟ್ಕೊತಾರೆ, ಹಾಗಾಗಿ ಬರೀ ಫ್ರಂಟು ಬ್ಯಾಕ್ ಮಾತ್ರನೇ ಹಾಕಿದ್ದೀನಿ. ಹಾಗೆ ಇನ್ನೊಂದು ಡಿಸೈನು ನೋಡಿ, ಈ ಡಿಸೈನ್ ಬಂದು ಈ ಥರ ಬರುತ್ತೆ, ಸ್ಟಾರ್ ನೆಕ್ ಇದು. ಯಾವಾಗಲೂ ರೌಂಡ್ ಆಗ್ತಾ ಇರ್ತೀರಲ್ಲ, ಹಾಗಾಗಿ ನಾನು ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಸ್ವಲ್ಪ ಸ್ಟಾರ್ ನೆಕ್ ಬೇರೆ ಥರ ನೆಕ್ ಇರಲಿ ಅಂದ್ಬಿಟ್ಟು ನಾನೇ ಸೆಲೆಕ್ಟ್ ಮಾಡಿ ಹಾಕಿದ್ದೀನಿ. ಅವ್ರ ಡಿಸೈನ್ ಏನು ಹೇಳಲಿಲ್ಲ, ಯಾವುದಾದ್ರೂ ಸರಿ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಥರ ಒಂದು ಡಿಸೈನ್ ಮಾಡಿದ್ದೀನಿ. ಇದು ಬ್ಯಾಕ್ ಪಾರ್ಟು ನೋಡಿ, ಫ್ರಂಟಿಗೆ ಬಂದು ಈ ಥರ ಬರುತ್ತೆ.
ಫ್ರಂಟ್ಗೆ ಈ ಥರ ಬರುತ್ತೆ. ಸ್ಲೀವ್ಗೆ ಒಂದು ಬುಟ್ಟ ಕೊಡ್ತೀನಿ, ಇನ್ನೂ ಬುಟ್ಟ ಹಾಕಿಲ್ಲ. ಹಾಗೆ ಇನ್ನೂ ಒಂದು ಡಿಸೈನು ನೋಡಿ, ಇದೇ ಥರದ್ದು ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆ ಹಾಕಿದ್ನಲ್ವ ಲಾಸ್ಟ್ ಟೈಮು, ತುಂಬ ಚೆನ್ನಾಗಿ ಬಂದಿತ್ತು ಅದು. ನೋಡಿ, ಇದು ಬ್ರಾಕೆಟ್ ಬ್ಲೌಸ್ ಮೇಲೆ ಹಾಕಿದ್ದೀನಿ. ಸ್ಯಾರಿ ಬಂದು ಪ್ಯಾರೆಟ್ ಗ್ರೀನ್ ಇದೆ. ಅದಕ್ಕೆ ಬೋಟ್ ನೆಕ್ ಬೇಕು ಅಂತ ಹೇಳಿದ್ದಕ್ಕೆ ನಾನು ಈ ಥರ ಡಿಸೈನ ಸೆಲೆಕ್ಟ್ ಮಾಡಿಕೊಂಡು ಹಾಕಿದ್ದೀನಿ. ನೋಡಿ, ಇದು ಫ್ರಂಟಿಗೆ ಬರುತ್ತೆ. ಸ್ಲೀವ್ಗೆ ಒಂದು ಚಿಕ್ಕದಾಗಿ ಈ ಥರ ಒಂದು ಬಾರ್ಡ್ರ್ ಕೊಟ್ಟಿದ್ದೀನಿ ಅಷ್ಟೇ. ಯಾಕಂದರೆ ಬಾರ್ಡ್ರ್ ದೊಡ್ಡದಾಗಿದೆಯಲ್ವ, ಫುಲ್ ಬಾರ್ಡ್ರ್ ಏನು ಬೇಡ ಅಂತೇಳಿ ಅರ್ಧ ಬಾರ್ಡ್ರ್ ಕೊಟ್ಟಿದ್ದೀನಿ. ಇದು ಕಟ್ಟಾಗುತ್ತೆ, ಇಲ್ಲಿಗೆ ಮಾತ್ರನೇ ಇಷ್ಟು ಬಾರ್ಡ್ರ್ ಬರುತ್ತೆ. ಫ್ರೆಂಡ್ಸ್, ಹಾಗೆ ಇನ್ನೊಂದು ಡಿಸೈನ್ ತೋರಿಸ್ತೀನಿ ನೋಡಿ. ಇದೆಲ್ಲ ತೋರಿಸಿದ್ದೀನಿ ಆಗಲೇ, ತುಂಬ ಸರಿ ತೋರಿಸಿದ್ದೀನಿ. ಆದರೆ ಈ ಡಿಸೈನ್ ಅಂತೂ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಈಗಾಗಲೇ ನಾನೊಂದು ವಿಡಿಯೋ ಕೂಡ ಮಾಡಿದ್ದೀನಿ ಈ ಡಿಸೈನ್ದು. ಅಂದರೆ ನಮ್ಮ ಹತ್ರ ಈ ಡಿಸೈನ್ ಫುಲ್ ಟ್ರೆಂಡ್ ಆಗಿದೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಅದು ಕೂಡ ವ್ಯೂಸ್ ಚೆನ್ನಾಗೇ ಬರ್ತಾ ಇದೆ, ತುಂಬ ಖುಷಿ ಆಯಿತು. ಹಾಗೆ ನೋಡಿ, ಸೇಮ್ ಡಿಸೈನು ಆವತ್ತು ಆ ವಿಡಿಯೋನಲ್ಲಿ ಏನು ತೋರಿಸಿದ್ದೆ ಸೇಮ್ ಡಿಸೈನೇ ನೋಡಿ. ತುಂಬ ಬ್ಲೌಸಸ್ ಇದು ಆರ್ಡ್ರ್ ಬರ್ತಾನೆ ಇರುತ್ತೆ. ಇದೆ ಏನೋ ಗೊತ್ತಿಲ್ಲ, ಒಂದೊಂದು ಡಿಸೈನ್ದು ತುಂಬ ಆರ್ಡ್ರ್ ಬರುತ್ತೆ. ನೋಡಿ, ಕಲರ್ ಕಾಂಬಿನೇಷನ್ ಮೇಲೆ ತುಂಬ ಸೂಪರಾಗಿರುತ್ತೆ ನೋಡಿ. ಸ್ಯಾರಿ ಬಂದು ಬೇಬಿ ಪಿಂಕ್ ಇದೆ, ಗ್ರೀನ್ ಕಲರ್ ಬಾರ್ಡ್ರು. ಅದಕ್ಕೆ ನಾನು ಪಿಂಕ್ ಮತ್ತು ಗೋಲ್ಡ್ ಹಾಕಿ ಈ ಥರ ಡಿಸೈನ್ ಮಾಡಿದ್ದೀನಿ. ಹಾಗೆ ಸ್ಲೀವ್ ನೋಡಿ, ಸೇಮ್ ಅದೇ ಥರನೇ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಡಿಸೈನ್ ಅಂತೂ ತುಂಬ ಜನ ಇಷ್ಟಪಟ್ಟು ಮಾಡಿಸ್ಕೊತಾ ಇದ್ದಾರೆ. ಇದು ನೋಡಿದ ತಕ್ಷಣ ಏನೋ ಗೊತ್ತಿಲ್ಲ, ತುಂಬ ಇಷ್ಟ ಆಗಿಬಿಡುತ್ತೆ. ಹಾಗಾಗಿ ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕ್ಕೊತಾರೆ. ಈಗ ನೋಡಿ, ಸೇಮ್ ಡಿಸೈನ್ ಇನ್ನೊಂದು ತೋರಿಸ್ತೀನಿ ನೋಡಿ. ಸೇಮ್ ಡಿಸೈನು, ಸ್ಯಾರಿ ಬಂದು ಮೆರೂನ್ ಕಲರ್ ಇದೆ, ಬಾರ್ಡ್ರು ಬ್ರೌನ್ ಕಲರ್ ಇದೆ. ಇದು ಓಲ್ಡ್ ಸ್ಯಾರಿ, ಅದಕ್ಕೆ ಮ್ಯಾಚ್ ಆಗೋ ಥರ ಈ ಥರ ಒಂದು ಕ್ರೀಮ್ ಕಲರ್ ಬ್ಲೌಸ್ ಪೀಸ್ ತಗೊಂಡು ಅದ್ರ ಮೇಲೆ ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಇದು ಕೂಡ ಓಲ್ಡ್ ಸ್ಯಾರಿ, ಇದು ಅದು ಓಲ್ಡ್ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತೇಳಿ ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಇದು ನೋಡಿ. ಕಲರ್ ಕಾಂಬಿನೇಷನ್ ಮೇಲೆ ತುಂಬ ಸೂಪರಾಗಿ ಕಾಣಿಸ್ತಾ ಇದೆ ಇದಂತೂ. ಫ್ರೆಂಡ್ಸ್, ತುಂಬ ಬೆಳಕಿಗೆ ಕಾಣಿಸ್ತಾ ಇಲ್ಲ, ಹಾಗಾಗಿ ಹತ್ರದಿಂದ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನು ನೋಡಿ. ನೋಡಿ, ಸೇಮ್ ಡಿಸೈನ್ ಇದು ಕೂಡ. ಇದು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ, ಅದಕ್ಕೆ ಇದು ಈಗ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಬ್ಲೌಸು, ಹಾಗಾಗಿ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಸೇಮ್ ಡಿಸೈನ್ ನೋಡಿರ್ತೀರಲ್ವ ಲಾಸ್ಟ್ ಟೈಮ್ ವೀಡಿಯೋನಲ್ಲಿ, ನಮ್ಮ ಹತ್ರ ಈ ಡಿಸೈನ್ ಫುಲ್ ಟ್ರೆಂಡ್ ಆಗಿದೆ ಅಂತ ಒಂದು ವೀಡಿಯೋ ಮಾಡಿದ್ದೀನಲ್ವ, ಅದರಲ್ಲೂ ಈ ಬ್ಲೌಸ್ನ ತೋರಿಸಿದ್ದೀನಿ ನೋಡಿ.
ತುಂಬ ಕಲರ್ ಕಾಂಬಿನೇಷನ್ಸು ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ ನೋಡಿ. ರೆಡ್ ಮೇಲೆ ಪ್ಯಾರೆಟ್ ಗ್ರೀನ್ ಹಾಕಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಲ್ವಾ, ಈ ಡಿಸೈನ್ ಪ್ರೈಸ್ ಎಷ್ಟು, ಡಿಸೈನ್ ಪ್ರೈಸ್ ಎಷ್ಟು ಅಂತ ಕೇಳ್ತಾ ಇರ್ತೀರ. ಆದರೆ ನಾನು ಆ ಥರ ಡಿಸೈನ್ ಪ್ರೈಸ್ ಹೇಳೋ ಹಾಗಿಲ್ಲ, ಯಾಕಂದರೆ ತುಂಬ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ಪ್ರೈಸಲ್ಲಿ ತಗೊತಾ ಇರ್ತಾರಲ್ವ, ಹಾಗಾಗಿ ನಾವು ಕೂಡ ಹೇಳಬಾರ್ದು, ತುಂಬ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹಾಗೆ ನನಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದರೂ ಬ್ಲೌಸ್ ಡಿಸೈನ್ದು ಪ್ರೈಸ್ ಬೇಕು ಅಂದ್ಕೊಂಡ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.